ಹೇ ಮೋಹದ ಚಿಲಕಿ ಮಂಗ ಮಾತು ಮಾರ್ನ ಕಳ್ಕೊಂಡು ಪರಿಪೂರ್ಣ ಪಲ್ಲಾದಿ. ಆ ಮೋಹದ ಚಿಲ್ಕಿ ಮಂಗ ಮಾತ್ಮಾರ್ನ ಕಳ್ಕೊಂಡು ಪರಿಪೂರ್ಣ ಪಳ್ಳಾದಿ. ತಿಳಿದು ಹೈದು ಉಳಿದವ್ರಿಗೆ ಸುಳ್ಳಾದಿ, ತಿಳಿದು ಅಳಿದು ಉಳಿದವ್ರಿಗೆ ಸುಳ್ಳಾದಿ. ಹೇ ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗುವ ದ್ಯಾಡಿ ಹೇಳಲಿಕ್ಕೆ ಕಳ್ಳಾದಿ. ಹೌದು, ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗುವ ದ್ಯಾಡಿ ಹೇಳಲಿಕ್ಕೆ ಕಳ್ಳಾದಿ. ಸತಿನಿ ಆದ್ರ ಗಿಡ ಹಚ್ಚಿ ನೆರಳಾದಿ, ಸತಿನಿ ಆದ್ರ ಗಿಡ ಹಚ್ಚಿ ನೆರಳಾದಿ. ಹೇ ನಿರ್ಜೀವಿ ಕೋಡಿ ನಿನ್ನ ಸ್ವತಂತ್ರ ಏನೈತೆ ಒಣಕಿ ಬುಡುಕಿನ ಒಳ್ಳಾದಿ. ಹೌದು, ನಿರ್ಜೀವಿ ಕೋಡಿ ನಿನ್ನ ಸ್ವತಂತ್ರ ಏನೈತೆ ಒಣಕಿ ಬುಡುಕಿನ ಒಳ್ಳಾದಿ. ಸತಿನಿ ಆದ್ರೆ ನೋಡಿ ಏನ್ ಕೇಳ್ತಾಳ,
ಏನ್ ಕೇಳ್ತ ಕೇಳ್ತಾರ್ರಿ?
ಬಾಳ ಬಾಳ ಕೇಳ್ತಾಳ ನೋಡು.
ಏನಂತ ಕೇಳ್ತಾರ?
ಗರ್ತಿಗೆ ಗಂಡ ದೇವ್ರ, ಪತಿರತಿಗೆ ಪತಿ ಗಂಡ ದೇವ್ರ, ಭೂಮಿಗೆ ಮಳಿರಾಜ ಗಂಡದ ನಾ ಹೇಳಿದ್ರೆ
ಏನ್ ಹೇಳಿಲ್ಲ?
ಹಾ ಹಾ
ಹೇಳ್ತಾಳು.
ಹಾ,
ಅವ್ರು ಮೂರು ಮಂದಿಗೆ ಒಬ್ಬೊಬ್ರು ಗಂಡ್ರಾದ್ರು, ನೀವು ಮೂರು ಮಂದಿ ಇಲ್ಲಿ ಮಸೀಮಾದಲ್ಲಿ ಹಾಡಾಕ ಬಂದಿರಲ್ಲ, ನಿಮಗೆ ಯಾವ್ದಾನ ಗಂಡ ಅಂತ ನಾವು ಕೇಳಿದೀವಿ ಇವನ.
ಕೇಳಿದ್ದೀವಲ್ಲ.
ಹೌದು
ಅದಕ್ಕೇನ್ ಹೇಳ್ತಾಳ, ಅಂಗವೇ ಸತಿ ಲಿಂಗವೇ ಪತಿ ಅಂತ.
ಹೌದ್ ಹೌದ್.
ಜೀವಾತ್ಮ ಅನ್ನೋ ಒಳಗೊಬ್ಬ ಗಂಡ ಅದಾನಂತ, ಅದಾರ ನಿನಗ ಅರು ಐತಲ್ಲ.
ಅದಾನಂತ. ಹಾ ಐತ್ಲ, ಅದಾನ ಮಾವು ಗುದ್ದಾಕ ಅನ್ನೋದು ಅರು ಐತ್ಲ ನಿನ್ಗಾರ.
ಅವ ಜೀವಾತ್ಮ ಅನ್ನೋ ನಿನ್ನ ಗಂಡ ಒಳಗಿರ್ಲಿಕ್ಕಂದ್ರೆ ಇಲ್ಲಿ ಹಾಡಾಕ ಬರ್ತಿದ್ನ ಕುಂಬಾರಿಗೆ.
ಇಲ್ಲಿ ಅವ್ರ ಇಲ್ಲಿ ಅವ್ರ ಅಲ್ಲಿ ಇಲ್ಲಿ ಅವ್ರ ಅಲ್ಲಿಗೆ ಹೋಗೋದಕ್ಕಿತ್ತಮ್ಮ.
ಒಂದೀಟ್ ಬಿಟ್ಟು ಹೋಳಾದ್ರ ಎದಕ್ಕ?
ಏ ಮಸಮಾ ಹುಡುಗಿಗೆ ಹಾಡ ಹೇಳಿ ಹಿಂಗಾಗೈತಿ ನಡಿಪ ಗಾಡಿ ಮಾಡ್ಕೊಂಡಾಕ ಮನ ತುರುಕಿ ಬರ್ನು ಅಂತ ಹೇಳಿ.
ಹಾ ಹಾ ನೋಡು, ನೀ ಎಲ್ಲಾರ ನಿನ್ನ ಇಲ್ಲಿಗೆ ಸ್ಟಾಪ್ ಆತು, ಬ್ರೇಕ್ ಇಲ್ಲೇ ಐತಿ, ಡಪ್ಪು ಬಡದ್ರೆ ಹಿಂಗ ಬಡಿಬೇಕು.
ಹಾ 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 ಹಾ
ಏ ಶಾವಿರಿಗೆ ಡಪ್ಪ ಅಲ್ಲ ಅದ, ಹುಚ್ಚಿ ಪಕ್ಕ ಶಾನ್ಯಾರ ಗೆಬಿಕ್ ಮೇಲೆ ಬಿಗದಾರ ನಿನ್ನ.
ಅಲ್ಲದ ನಿನಗೆ ಎಷ್ಟೋ ಸಲ ಹೇಳ್ಯಾರ ಹಾಡು ಮಂದಿ.
ಶಾವಿರಿಗೆ ಅಂದ್ರೆ ಏನಂತಿದ್ದೀನಿ ಹಂಗ ಏನಂತಿದ ಹಂಗ ಅಲ್ಲದು.
ಏನಂತ ಹೇಳ್ದಾಳ ಏನೋ ಹಂಗ ಡಬ್ ಬಡ್ಕೋತ ಹಾ ಬಡ್ಕೋತ ಹೋಗ್ಬಿಟ್ರೆ ಮುಗಿದೊಟ್ಟ ಬಡ ಬಡ.
ಹೋಗೊಂದು ಲೈನ್ ಹಿಡಿದು ನಿನಗೆ ಬ್ಯಾಡ ಅನ್ನೋದಿಲ್ಲ.
ಹೌದೌದು.
ಬ್ಯಾರೆ ಹಾಡಿದ ಪದ ಹಾಡುವಲ್ಯಾಕ ನೀನಂತಿಲ್ಲ ಜವಾಬಿಲ್ಲ ನೋಡು, ಯಾರು ಏನು ಬಲ್ಲವ್ರಲ್ಲ.
ಹಾ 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 ಹೌದಲ್ಲ,
ನಾವು ಇರ್ಲಿಕ್ಕೆ ಒಂದ್ ಸ್ವಲ್ಪ ಬೇಗ ಬಡ್ಕೊಂಡು ಹೋಗೋಂಥದ್ದು ಹಾಡ್ತೀವಿ, ಅದು ಮಾತು ಬೇರೆ ಇರ್ಲಿ.
ಹಾಡಬೇಕಲ್ಲ
ಆದ್ರೂ ಮಾತಾಡೋದು ಒಳಗೆ ಒಂದ್ ಸ್ವಲ್ಪ ಲೈನ್ ಬೇಕು.
ಲೈನ್ಲ.
ಹಾಡೋದ್ರೊಳಗ ಒಂದು ಲೈನ್ ಬೇಕ.
ಎರಡಕ್ಕೂ ಲೈನ್ ಬೇಕಲ್ಲ.
ಹೌದಲ್ಲ?
ಹೌದೌದು, ಲೈನ್ ಬಿಟ್ಟು ಹೊರ ಗಾಡಿ ಎತ್ತ ಆಡ್ದಾರ ಆಡ್ತಾರ.
ನೋಡೋಣ ಮುಂದೆ ಏನ್ ಹಾಡ್ತಾಳ, ಏನ್ ಕೇಳ್ತಾಳ?
ಏನ್ ಕೇಳ್ತಾಳು? ದೇವಿ ನಿನ್ನ ಎದೆ ಮ್ಯಾಗ ವಿನಾ ಬಾರ, ಕೊಳ್ಳಾಗ ಹೂವಿನ ಹಾರ, ದೇವಿ ನೀನು ವಾಣ ಅಂತ ಹೇಳ್ತಾಳಕಿ.
ಹಾ ಹಾ ಹೌದು ಹೌದು ಹೇಳಕತ್ತಾಳ.
ಅವ್ರ ಅವನು ವಾಣದ ಸುದ್ದಿ ಹೇಳಕತ್ತಾಳ. ಹೌದಿಲ್ಲ?
ಹಾ ಹಾ
ನಾನು ಈ ಭವಾಕ ಬಂದ ಮ್ಯಾಗ ನಿಮ್ಮ ಅವನು ವಾಣ ನವಿಲ್ನು ಆಗೈತಿ, ಶಿವಾನು ಆಗೈತಿ, ಮತ್ತು ಏನೇನು ಆಗಿ ಮೆರ್ದಾಳ, ನಾನಾ ಥರ ಆಗಿ ಮೆರ್ದಾಳ.
ನಾನಾ ಥರ ಆಗ್ಯಾವ. ಹಾ ಹಾ
ಚಂದ ಕಂಡ ಮೇಲೆ ಮತ್ತೊಂದ್ರ ಮೇಲೆ ಕುಂಡ್ರಸ್ತಾರ ಈಗಿನವ್ರು.
ಹೌದು.
ಹೌದಲ್ಲ?
ಹಾ ಹಾ
ನಾನು ನಿನ್ ತೊಗಲು ಮುಕ್ಕಳಾರ ಹುಟ್ಟುಕ್ಕಿಂತ ಮುಂಚಿತವಾಗಿ ಅವಾಗ ನಿಮ್ಮ ಅವನು ವಾಣಿ ಏನಿತ್ತು ಎದ್ರ ಮ್ಯಾಗ ಹತ್ತಿ ಮೆರ್ದಾಳ ನಿಮ್ಮ ಅವ್ವ.
ಹಾ ಹಾ ಆಗ ಅದಾರ ಅದಾಳ ನೈಕಿ
ಮತ್ತಿದ್ದಲ್ಲಿ ಹೇಳಕತ್ತಾಳ, ಇಲ್ಲ ಹೆಂಗ್ ಹೇಳ್ತಾಳ?
ಇದ್ರ ಬಂದ್ ಹೇಳಿ ಇದ ನೋಡಿ ಎಲ್ಲ ಶಿವದ ವಾಹನ ಐತಿ, ಹಾ ಹುಲಿ ವಾಹನ ಐತಿ, ಎಲ್ಲ ವಾಹನ ಐತಿ ನಿಮ್ಮ ಅವ್ಗ ಒಪ್ತನ.
ಹಾ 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 ಹುಲಿ ವಾಹನ ಐತಿ, ನವಿಲ್ ವಾಹನ ಐತಿ.
ಹಾ ನಾನು ನೀನು ಇಲ್ಲಿ ಬರೋಕ್ಕಿಂತ ಮುಂಚೆಗೆ ನಿಮ್ಮ ಅವನ ವಾಹನ ಏನಿತ್ತು ಇಲ್ಲೋ?
ಇದ್ಲು ಅವಾಗ ನಿಮ್ಮ ಅವ್ವ ಇಲ್ಲೋ, ಅದು ಬೇಕಲ್ಲ.
ಹಾ ಹಾ
ಹಂಗ ನಮ್ಮ ಓನ್ ವಾಹನ ನವಿಲ್ ಮೇಲೆ ಐತಿ, ಇಲ್ಲಿ ಮೇ ನವಿಲ್ ಮೇಲೆ ಐತಿ ಅಂತ.
ಹೌದೌದು. ಬ್ರಹ್ಮ ವಿಷ್ಣು ಮಹೇಶ್ವರ ಕೇಳಿ ಹೋದ್ರ ದೂರ ಅಂತ ನಿಮ್ಮಂತ ಪಡ್ಕ್ಯಾರ ಕೇಳಿ ಅಂಜಿ ಹೋಳಿಗ್ಯಾರ ಅಂತಿದ್ದೇನ?
ಹಾ ಹಾ ಹೌದೌದು, ಇವ್ರು ವಾರ ಹಾ ಹಂಗ ಹೋಗಿಲ್ಲ ಅವ್ರ.
ಏ ಮೂರು ಮಂದಿ ಸೃಷ್ಟಿಕರ್ತರ ಅವ್ರ.
ಹಾ ಹಾ
ಎಬಡಿನ ಏನಾರ ಮಾತಾಡಕ್ ಹೋಗಬೇಡ.
ಈ ಮಳ್ಳ ಹೆಂಗ್ ಸುರ್ಸ್ ಹಂಗ ಬ್ಯಾಡ ಅಂತ ಬಿಟ್ಕೊಟ್ಟು ಪರ್ಪರಿ ಹೋಗ್ಯಾರ ಅವ್ರ.
ಹಾ
ಇಡೀ ಸಬತ್ರನ ಮೂರು ಕುಟಕ ಮೂರು ಪಕ್ಷಿ ಇಲ್ಲ ಮಾಡ್ಯಾರ.
ನೀವಂದಿನ
ಅವ ಬ್ಯಾರೆ ತಮ್ಮ ಕುಡ್ದ ಅವ.
ಬೇರೆ ಅದ್ ಇವ್ರೇನ್ ಇವ್ರೇನ್ ಅಂತಾರ ಈಗ ನಮಗ ಅಂಜಿ ಹೋಗ್ಯಾರ ಅವ್ರು, ನಾವ್ ಅವ್ರು ಅಂಜಿ ಓಡ್ಸಿವು.
ಹಾ ಹೌದ. ಸುಣ್ಣಾದವ್ರು ಓಡಿ ಹೋದ್ರ ದೂರ, ಬ್ರಹ್ಮ ವಿಷ್ಣು ಓಡಿ ಹೋದ್ರ ದೂರ ಅಂತ.
ಹಾ ಮಲಿ ಕುಡಿಸಿ ಜೋಪಾನ ಮಾಡಿ, ಮಲಿ ಕುಡಿಸಿ ಜೋಪಾನ ಮಾಡಿವು ಅಂತ ಹೇಳ್ತಾರ ಅವ್ರ.
ಇದ್ದ ಪಡಿಗೆ ಕಳ್ದ ಹಿಂಬರಿಗೆ ಹೋದಿವ ಮಸಿ ಮಾಡ್ತಾನ ಭಾಳ ಹುಷಾರ.
ಬಾಳ ಯಾತ್ರ ತಂಗಿ ಹಗಾರಿಲ್ಲ ಹೇಳ್ತಾ ಹೇಳ್ತಾಳ ಆಕಿ.
ನಾವು ಇದ್ದಷ್ಟ ಹಾಗಾರೆಲ್ಲ ನೀನು ನೋಡ್ಕೊಂಡು ಹಾಡ ಅಷ್ಟ.
ಅವರು ಶಾನ್ಯಾರ ತಮ್ಮ, ಅವ್ರೇನ್ ಹೆಪ್ಪಟ್ ಸೀಪ್ತಾರ ಅಂತ ಕೇಳ್ತಾರ.
ಹೌದ.
ಸೀಪು ಅಂತ
ಹೆಬ್ಬಟ ಶಿಪಿ ನಾವು, ನಿಮ್ಮ ಅವಂದೇನು ಶಿಪಿಲ್ಲ. ಭತ್ತ ಕೊಟ್ಟಿ ಕಡಿಗಾದ್ರ ಗೊಳ್ಳಾದಿ, ಭತ್ತ ಕೊಟ್ಟಿ ಕಡಿಗಾದ್ರ ಗೊಳ್ಳಾದಿ. ಹೇ ಭ್ರಾಂತಿಗೆ ಬಿದ್ದ ಸತ್ಯ ಹದಗೆಟ್ಟ ನೀನು ಹಾರೆ ಹೋಗಿ ಹಾಳಾದಿ. ಹೌದು, ಭ್ರಾಂತಿಗೆ ಬಿದ್ದ ಸತ್ಯ ಹದಗೆಟ್ಟ ನೀನು ಹಾರೆ ಹೋಗಿ ಹಾಳಾದಿ. ಅಂದೇವಾಡಿ ಶನವಂತಗಾಳಾದಿ, ಅಂದೇವಾಡಿ ಶನವಂತಗಾಳಾದಿ. ಹೇ ಗುರು ಮಲ್ಲೇಶನ ಶಿಷ್ಯ ಗೈಬೀಶನ ಕಾಲನ ಕಸ್ಮೂಳಾದಿ. ಹಾ ಗುರು ಮಲ್ಲೇಶನ ಶಿಷ್ಯ ಗೈಬೀಶನ ಕಾಲನ ಕಸ್ಮೂಳಾದಿ.
ಏನ ಎಡಗೈ ಡಪ್ಪ ಹಿಡಿದಿರ್ತತ್ಲ, ಎಡಗೈ ಕೆಲಸ ಹಿಡ್ದು ಅಂದ.
ಹೌದ್ ಹೌದ.
ನಿನ್ನ ಪವರ್ ಇದ್ರು ಒಂದ್ ಕಲ್ಲಿ ನೋಡು ಸಾವಿರಕ್ಕೆ ಅಂತಾರ.
ಒಂದ್ ಕೈಲಿ ಬಾರಿಸುವಿದ ಗತ್ತ ಬಾ.
ಹೋಳಿ ಉನಿ ಗತ್ಯಾರ್ದು ಎರಡು ಕಲ್ಲಿ ಬಾರಿಸ್ಲ ನಿಂದ ಹಿಂಗ ಆದಲ್ಲ ಅದ.
ಹೌದ್ ಹೌದ್. ಸಂಪ್ರದಾಯ ಗತ್ತ.
ನಿನಗೊಂದು ಹೆಸರಿಗೆ ಹೇಳ್ತಾನೆ ಡಪ್ಪ ಬಾರ್ಸೋದು.
ಹಾ ಹಾ
ಆ ಒಂದ್ ಕೈಲಿ ಬೇಕಾದ ಕಮಾಯಿ ಮಾಡ,
ಹೌದು
ಬೇಕಾದ್ ಮಾಡ.
ಪಕ್ಕ ಊಸು ಸಾವಿರಕ್ಕೆ ಹೇಳಾರ್ದದ.
ಹೌದ್ ಹೌದ.
ಹೌದು ಹೌದು.
ಹೌದಲ್ಲ? ನೀ ಹೆಂಗಾದಾಗ ಬಾರ್ಸವಲ್ಲಕ್ಕ ಅದ ನೀನ್ ನಿನ್ನ ಕಲ್ತಿದ್ದ ಹಂಗ ಇರ್ತೈತಿ.
ಹೌದಲ್ಲ
ಈಗೇನು ಕೇಳ್ತಾಳು?
ಏನು ಕೇಳ್ಯಾರು?
ದೇವ್ರ ದೇವ್ರ ಅಂತ ಯಾಕ ಒದರತಿ? ಎಲ್ಲಿ ಅದಾನ ಹೇಳ ನಿನ್ನ ದೇವ್ರ.
ಹೌದು.
ಯಾವ ಬಾಡ್ಯನ ಮಗ ಹಡ್ದಾನ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ.
ಅಂತ ಬಂದತಿ ಹುಡುಗಿ.
ಅಂದ್ರ ಪಾ
ಅಗದಿ ಏನ್ ಕಸರಿಲ್ಲ ಕೇಳಾಕತ್ತಾಳ
ಹೌದು.
ಹಾ ಹಾ.
ಪರಮಾತ್ಮನ ತಾಯಿ ತಂದೆ ಯಾರು?
ನೋಡು.
ಹಾ ಹಾ.
ಇರ್ಬಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕುವ ದಾತ.
ಹೌದು, ಅವ ಒಬ್ಬನೇ.
ಎಲ್ಲಾರಿಗೆ ತಂದೆನೆ ಅವನೇ, ತಾಯಿನೂ ಅವನೇ.
ಅವನೇ ಅವನೇ.
ಹೌದು
ಆ ಅನುರೇನ ಕ್ರಮ ಕಾಷ್ಟದಲ್ಲಿ ತುಂಬಿ ತುಳುಕರು ಅಂತ ಪರಮಾತ್ಮ ಇರಾಕಲ್ಲ, ಅವಂಗ ಯಾರು ತಾಯಿ ತಂತಿರ್ತಿ?
ಹಾ ಹಾ.
ನಿಮ್ಮಂತ ಡೆಬ್ಬಿ ಅಷ್ಟು ಹುಟ್ಟಿಸ್ಬಿಟ್ಟ ನಾವು ಭೂಮಿ ಮ್ಯಾಲ ಮಾಡ್ಕೊಂತ ಹೋರಿ ಅಂತೇಳಿ.
ತಯಾರು ಮಾಡಿಬಿಟ್ಟ. ಹ್ಮ್ ಹ್ಮ್.
ಹಾ
ಹೌದು.
ಮತ್ ಹೇಳ್ತಾಳ ಅವ್ರ ಅಜ್ಜನ ಹೆಸರು ಬೇಕಂತ, ಅವ್ರ ಆಯಿ ಹೆಸರು ಬೇಕಂತ, ಮೊಮ್ಮಗನ ಹೆಸರು ಬೇಕಂತ.
ಹಾ ಹಾ ಹಾ
ಕವಿ ಮಾಡಿದವ ಪರಮಾತ್ಮನ ತಾಯಿ ತಂದೆ ಹೆಸರೇನಂತ ಇಷ್ಟೇ ಕೇಳ್ಯಾನ.
ಹೌದು
ಹೌದಲ್ಲ, ಇವ್ರ ಆಯಿನ ಅಮ್ಮನ ಕುಡಿ ತಂದು ಸಾಕತ್ತಾರ ಅದ್ರ ಬಡ್ಡ್ಯಾಗ.
ಹೌದು ಹೌದು.
ಹ್ಮ್ ಇವ್ರ ಕೈಲಿಂದ ಚಾಲು ಮಾಡ್ಯಾರ್ರಿ.
ಇವ್ರದ್ದು ಇವ್ರದ್ದು ಬ್ಯಾರೆ ಸಂತ ಇವ್ರದ್ದು.
ಅವ್ ಕೈ ಕಡ್ಡಿ ಹಾಕವದ ನೋಡವ.
ಕೈಗಂಟು ಹಾಕಾಕತ್ತಾರ.
ಇವ್ರು ಗುದ್ದಿಸ್ಕೊಂಡು ಗಂಟು ಹೊರಾರ ಇವ್ರು.
ನನಕಿನ್ನ ಸ್ವಲ್ಪ ಕೆಂಪಗದಲ್ಲ ಕಡ್ಡಿ ಹಾಕವ.
ಹೌದು.
ಅವ್ ಕೇಳ್ತಾನ ನನ್ನ, ಏ ಭಾಳ ತಂಗಿ ಭಾಳ ಮಾತಾಡ್ತಾನ ಅವ್ ಸೂರ್ಯವಂತ.
ಹಾ ಹಾ ಹೌದು ಹೌದೌದು.
ಮಾತಾಡ್ಬೇಕು, ಮಾತಾಡ್ಲಾರ್ದೇನು ಸುಮ್ ಕುಂತ ಹೋಗುನು ಇಲ್ಲಿ.
ಹಾ ಹಾ ಹಂಗಂಗ ಆಗತ್ತೆ.
ಹೌದಲ್ಲ? ಶೇಕು ಮಾಸ್ತರ ಭಾಳ ಮಾತಾಡಕ್ ಹೋಗ್ಬೇಡ.
ಹಾ ಹಾ ಎದಕ್ಕ?
ನೀನ್ ಎದಕ್ ಬಿಟ್ಟು ನಾನು ಒಂದು ಗುರುವಿನ ಸ್ಥಾನಕ್ಕೆ ಅದೀನಿ, ನೀ ಮ್ಯಾಲಿದೆ ಅಂತ ನಿನ್ ಬಿಟ್ಟು ಮ್ಯಾಲೆ ಗೊಬ್ಬರದ ಮೇಲೆ ಕುಂಡ್ರಸಿ.
ಹೌದು
ಮತ್ ಇಲ್ಲಪ್ಪ ನಾ ಹಂಗೇನಿಲ್ಲ ಅಂದ ಮತ್ತೆ ನಿನ್ ತಳ ಕಾಲಾಗೆ ತೋಡ್ತನ.
ಹೌದು ಹೌದು.
ನೀವ್ಯಾವ ದೊಡ್ಡವ್ರಾಗಿರಿ?
ಹಾ ಹಾ
ಮಳ್ಳ ಹೆಂಗಸರು ಕಾಲ್ ಮ್ಯಾಲಕ್ ಮಾಡ್ಕೊಂಡ್ ಮುಗುಲ್ ನೋಡ್ಕೋತ ಬಡ್ಡ್ಯಾ ಬಂಕೊಳ್ಳೋರು ನೀವು.
ಹೌದು ಹೌದು ಹೌದು.
ಕಾಲ್ ಮ್ಯಾಲಕ್ ಮಾಡ್ಕೊಂಡ್ ಮುಗುಲ್ ನೋಡ್ಕೋತ ಬಡ್ಡ್ಯಾ ಬೀಳೋರು ನೀವ್ಯಾವ ಹೆಚ್ಚಾಗಿರಿ? ನನಕಿಂತ ಹೆಚ್ಚು ಎಲ್ಲಾರಾಗಿರಿನ?
ಹಾ ಹಾ
ಯಾವ್ದಾರ ಪುರಾಣ ಲೇಖದಾಗಿದ್ರೆ ಬಂದ್ ತೋರ್ಸ, ನಿನ್ಕೇನು ಹೆಚ್ಚಾಗಿ ನಾನು ನಿನ್ಕೇನು ದೊಡ್ಡಾಕಿದೀನಿ ಅಂತೇಳಿ ಅಂದ ನೀನು ಬೆಳೆದಿಪ್ಪ, ನೀನು ದೊಡ್ಡಾಕಿ ಅಂತ ಬಿಡ್ತಾನ.
ಹೌದು ಹೌದು ಹೌದು. ಹೌದಾ?
ಮತ್ತೆ ಎಲ್ಲಾರು ಹಂಗಾರ್ ಬಿಟ್ರು ನೀನು ತುಳ್ದು ಕೊಟ್ಟ ನೀನು ಮಣ್ಣ ಮತ್ತ
ಮಣ್ಣ ಹೇ ಕೆದರ ಜಗಳ ತೆಗಿಬ್ಯಾಡ, ಬೆದರಿ ಹೋಗುವ ಹುಡುಗನಲ್ಲ. ಹಾ ಬಲ್ಲವರಿಗೆ ಭಾವ ಇರ್ತತಿ ಒಳ್ಳೆ ಗೊಂಬ. ಆ ಹುಡುಗಿ ಬಲ್ಲವರಿಗೆ ಭಾವ ಇರ್ತತಿ ಒಳ್ಳೆ ಗುಂಬ. ಏ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಪ್ರಮಾಣ ಪಡ್ಕೊಂಡು ಬಂದವ ಶಿವ.
ಸಂಬ
ನಮ್ಮ ಸಂಬನ ಬಡ್ಡ್ಯಾಗ ಯಾಕ ಡೊಗ್ಯಾಳು ನಿಮ್ಮ ಜಗದಂಬ?
ಆಗಿ ಆಗ
ಹಾಗೆ ಆಗ
ನಮ್ಮ ಸಂಬಳ ಬಡ್ಡ್ಯಾಗಿ ಯಾಕ ಡೊಗ್ಯಾಳು ನಿಮ್ಮ ಜಗದಂಬ.
ಆಗಿ ಆಗ ಆಗಿ ಆಗ ಆಗಿ
ಹೇ ಲೋಕದೀಶ ನಾನ ಇದ್ದು ಮೂರು ಲೋಕವೆಲ್ಲ ಸಾರತೈತಿ. ಹಾ ಅಂದಿನ ಹಿಡಿದು ಇಂದಿನವರೆಗೂ ಇದ್ದವನೇ ಒಬ್ಬ. ಹೌದು, ಅಂದಿಗೆ ಇಂದಿಗೆ ಅದ್ರಾಗ ತಾನೇ ಇದ್ದವನೇ ಒಬ್ಬ. ಲೋಕ ನಡೆಸೋದಕ್ಕ ಹೆಣ್ಣ ಬೇಕಂತ ಹುಟ್ಟಿಸಿ ಬಿಟ್ಟ ಪ್ರಪಂಚಕ್ಕ ಹೆಂಡತಿ ಬೇಕಂತ ನೋಡಿದ.
ನೋಡಿದ ಹುಬ್ಬ
ಮೊದಲ ನಾನ ಇದ್ದ ಕೆಂಡರ ಇಕ್ಕಿದು ಬೆಳಗ್ಗೆ ಒಡ್ಡುಬ್ಬ.
ಆಗಿ ಆಗ ಆಗಿ ಆಗ ಆಗಿ
ಮೊದಲ ನಾನು ಇದ್ದ ಕೆಂಡರ ಇಕ್ಕಿದು ಬೆಳಗ್ಗೆ ಒಡ್ಡುಬ್ಬ.
ಆಗಿ ಆಗ ಆಗಿ ಆಗ ಆಗಿ
ಹೇ ಬಿಚ್ಚಿನಿಂದ ಹೇಳತನ ಹುಚ್ಚರಂಗ ಒದರ ಬ್ಯಾಡ. ಹಾ ಮೆಚ್ಚಿದವ್ರಿಗೆ ಆಗಿ ಕುಂತಿ ಒಳ್ಳೆ ಶೋಭಾ. ಹುಡುಗಿ ಮೆಚ್ಚಿದವ್ರಿಗೆ ಆಗಿ ಕುಂತಿ ಒಳ್ಳೆ ಶೋಭಾ. ಎಲ್ಲ ಈ ಸೃಷ್ಟಿ ಶಕ್ತಿಲಿಂದ ಹುಟ್ಟೈತಂತ ನುಡಿ ನುಡಿಗೆ ತೋರಸ್ತೀಯ ಅಕ್ಕಿಯ ಜಂಬ.
ಎಂಬ
ಇಷ್ಟು ಹಡಿಯುವಂಗ ಈಕಿನ ಯಾವ ಮಾಡ್ಯಾನೋ ಗರ್ಭ.
ಆಗಿ ಆಗ ಆಗಿ ಆಗ ಆಗಿ
ಎಷ್ಟು ಹಡಿಯುವಂಗ ಈಕಿನ ಯಾವ ಮಾಡ್ಯಾನೋ ಗರ್ಭ.
ಆಗಿ ಆಗ ಆಗಿ ಆಗ ಆಗಿ
ಈಕಿ ಹೆಂಗ ಹಡದಾಳೋ ಈ ಸೃಷ್ಟಿ, ಎಂತಾದ ಇತ್ತು ಹೊಟ್ಟಿ, ಮಾತಾಡತೀಯ ಕೊಟ್ಟಿ ನನ್ನ ಮುಂದ ನಾಡೋದೋಲ್ಲ.
ನಾಡೋದೋಲ್ಲ ನಾಡೋದೋಲ್ಲ ನಾಡೋದೋಲ್ಲ
ಕರೆ ಆಗೋ ತನಕ ಬಿಡೋದೋಲ್ಲ.
ಆಗಿಯ ಅಗಿಯ ಗೇಯ
ಯಾರಿಂದ ಬಂದಾಳ ಈಕಿ ಹುಟ್ಟಿ, ಯಾರಿಗೆ ಆಗಲ ಬೆಟ್ಟಿ, ಹಾಡಾಕಿ ಕವಿ ಕಟ್ಟಿ ತಿಳಿಲಿ ನಿನ್ನ ಕಾಲ.
ಆಕಲ ಆಕಲ
ಇಲ್ಲಿ ನಡ್ಸ ಬ್ಯಾಡ್ಯವ್ವ ಮನ ಕಲ.
ಗಿಯ ಗಿಯ ಗಿಯ
ಹೇ ಢನ ಢನ ಡಪ್ಪ ಬಡದ ಠನ ಠನ ಕುನಿಯ ಬೇಡ, ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಬ್ರಾಹ್ಮಣ ಪಡ್ಕೊಂಡು ಬಂದವ ಶಿವ ಸಂ ನಮ್ಮ ಸಂಬನ ಬಡ್ಡ್ಯಾಗ ಯಾಕೆ ಡೊಗ್ಯಾವ ನಿಮ್ಮ ಜಗದಂಬ.
ಏನ್ ಕೇಳ್ತೈತಿ ಮಾಸ್ತರ್ ಪದ?
ಏನ್ ಕೇಳ್ತದ್ರಿ?
ಈ ಸೃಷ್ಟಿನೆಲ್ಲ ಹಾಡುವಂಗ ನೀನ್ ಯಾರು ಮಾಡ್ಯಾರ ಗರ್ಭ?
ಹೌದ್,
ನಾವ್ ಕೇಳಿಲ್ಲ, ಮತ್ ನಿನ್ನ ತೆಪ್ಪ ತಿಳ್ಕೊಂಡ್ ತಿಳ್ಕೊಂಡಿ.
ನಾವು ಏನು ಅಂದಿಲ್ಲ ನಿನಗೆ. ಮತ್ತ ಕವಿ ಏನ್ ಮಾಡ್ಯಲ್ಲ ಅದ ಚೌಕಟ್ನ್ಯಾಗ ಅದೀವು.
ಹೌದು, ಹೆಂಗಸರು ಚಟ ಅದ, ಹಾಡಿ ಬಂದ ಕೂಡಲೇ
ಎಲ್ಲಾರ ಆ ಗುರುವಿನ ಚೌಕಟ್ ಬಿಟ್ಟು ಮಾತಾಡುದಿಲ್ಲ, ಹಾಡುದಿಲ್ಲ.
ಹಾಡುದಿಲ್ಲ.
ಇದು ನನ್ನ ಮೂಲ ಮಾತು.
ಹೌದು ಹೌದು, ಆ ಕೇಳಿದ್ ನೋಡ.
ಹಾ, ನೀ ಎಲ್ಲಾರ ಬಂದ ನೀ ನಿನ್ನ ನಿನ್ನ ಚೌಕಟ್ದಾಗ ಎಂದೂ ಇಲ್ಲ ಬಿಡ್ನಿ, ಅದನ್ನ ಮೀರೇ ಇರ್ತಿ ಯಾಗ ನೋಡ್ತಿ ಆಗ.
ಎಲ್ಲಿಲ್ಲ ಚೌಕಟ್ಟಿಗೆ ಗೊತ್ತ ಇಲ್ಲ, ಅಲ್ಲಿ ಎಲ್ಲೈತೆ ಅನ್ನೋದು.
ಹಾ,
ಚೌಕಟ್ಟು ಎಲ್ಲಿರ್ತ ಅನ್ನೋದಕ್ಕೆ ಗೊತ್ತ ಇಲ್ಲ.
ಆಕಿಗೆ ಬ್ರೇಕ್ ಒಂದಾಗ ಗೊತ್ತೈತಿ,
ಮಾಡಿದವ ಅವ ಚೌಕಟ್ಟು ಇಲ್ಲಿಗೆ ಮುಗೀತು, ಇಲ್ಲಿಗೆ ಮುಕ್ತಾಯ ಆತು, ಇಲ್ಲಿಗೆ ಮೂಲಿ ಕಟ್ಬೇಕು, ಮ್ಯಾಲ್ ಮೇಲ್ ಬುದ್ಧಿ ಹಾಕ್ಬೇಕು ಅನ್ನೋದು ಅವಂಗ ಗೊತ್ತ.
ಮ್ಯಾಲ ಕಳ್ಸಾಡ್ದು ಅವ್ನ್ ಗೊತ್ತೈತ, ಅದ ನಿನಗೆ ಗೊತ್ತಿಲ್ಲ ಅದ.
ತಿಕ್ಕಿಗೇನು ಗೊತ್ತೈತಿ? ಏನು ತೆಳಗಿನ ಯಾವಾರಕ್ಕೆ ಬಂದಾಕಿ ಅದಕ್ಕೆ ಚೌಕಟ್ಟು ಗೊತ್ತಿಲ್ಲ.
ಹಾ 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 ಏನು ಕೇಳ್ತಾಳ?
ಏನ್ ಕೇಳ್ತಾಳು? ಏ ಬಾಳ ಬಾಳ ಮಾತಾಡಿ ಅಲ್ಲ ಕಿಷ್ಟು ಮಟ್ಟ ಕೂರಿ.
ಅಂದ್ರ ಭಾರತಾವಣಿ
ಹಾ ಹಾ
ಹಾ ಹಾ ಇರ್ಲಿ. ಹೌದಿಲ್ಲ ಹೌದಿಲ್ಲ.
ಇರ್ಲಿ ಬರ್ಲಿ. ಹಾ ಹಾ ಹೌದ.
ಏನ್ ದೇವ್ರು ಎಲ್ಲದಾನ ನೀನ್ ತೋರ್ಸು ಮಟ್ಟ ಒಪ್ಪೋದಿಲ್ಲ ನನ್ನ ಮನಸ್ಸು ಅಂತಾಳಕಿ.
ಹಾ ಹಾ ನೋಡು, ಹೊಸ್ದಾಗಿ ಬಂದ ಇವು ಹಗಲೆಲ್ಲ ತಿನ್ಯಾಕ ಹೋಗ್ಬಾಡಪ್ಪ, ಅಂಜಿ ಓಡಿಗಿಡ್ಯಾವ ಅಂತಾಳ.
ಹೌದು ಹೌದು, ನಮಗಂತಾಳ.
ನಮಗಂತಾಳ್ರಿ ಅಂಜಿ ಓಡಿಗಿಡ್ಯಾವ ಅಂತೇಳಿ.
ಹಂಗೇನಿಲ್ಲ,
ನೀನು ನಮ್ಮನ್ನ ಚಂಚನ ತಿನ್ನಿ, ನಿನಗೇನು ಬ್ಯಾಡ ಅನ್ನೋದಿಲ್ಲ.
ಕಿವಿ ಅನ್ನೋದಿಲ್ಲ.
ಒಂದ್ ಸ್ವಲ್ಪ ಹೊತ್ತು ಮುನ್ನ ಸಂದಿಗೆ ನಾವು ಒಮ್ಮೆ ತಿಂದ ಅದ್ರ ಕರೆ ನಿನಗ,
ಆ ಕುಳಚಕ್ ಹೋಗುದ ನೀ.
ಅದನ್ನ ನೀ ತಿಳ್ಕೊ ಮೊದಲು.
ಹೌದೌದು, ನೀ ಚಂಚನ್ ತಿಂದ್ರ ನನಗೇನು ಸಂಬಂಧ ಇಲ್ಲ.
ನನಗೇನು ಸಂಬಂಧ ಪಡೋದಿಲ್ಲ ಅದು.
ವಾಮಿ ತಿವಂದಿ ಅಂದ್ರೆ ಸುರುವ ನಿನಗೆ ಬಂಕಿ.
ಹೌದು. ಹಾ ಹಾ ಹೌದು.
ಹೌದಲ್ಲ, ತಿಳ್ಕೊಂತೀವಿ, ತಿವ್ ತಿವ್ತಿ ಆಡ್ತಾರ, ತಿವ್ಯಾಕ ಹೋಗ್ಬೇಡ.
ಹಾ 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 ಹೌದೌದು.
ಎಲ್ಲದಾನ ನಿಮ್ಮ ದೇವ್ರ ತೋರ್ಸುತ್ತಾನ ಒಪ್ಪುದಿಲ್ಲ ನನ್ನ ಮನಸ್ಸು ಅಂತ ಆಳಾಕಿ. ಜೈನ್ ಗುರುಗಳು ದೇವ್ರ ನೋಡಿದಂಗೆ ಕಾಣುದಿಲ್ಲಿಕ್ಕಿ.
ಎಂತದ?
ಜೈನ್ ಗುರುಗಳು ದೇವ್ರ ಎಂತ ಅದ ನೋಡ್ತಮ್ಮ, ಇಪ್ಪತ್ತೈದು ಎತ್ ಫೂಟ್ ಎತ್ತರ ಇರ್ತೈತೆ ದೇವ್ರ.
ಹೌದು, ಇಪ್ಪತ್ತೈದು ಅಡಿ ಎತ್ತರ ಅದಾನು.
ಹಾ, ಇಪ್ಪತ್ತೈದು ಅಡಿ ಎತ್ತರ ಇರ್ತಾನ.
ಹೌದು,
ಮ್ಯಾಗೊಂದು ಕೊಡ ಹಾಲ ತುಪ್ಪ ಅಭಿಷೇಕ ಮಾಡಿದ್ರ ತಲೆ ಮೇಲೆ ಹೋಗಿ ಅಭಿಷೇಕ ಮಾಡಿದ್ರ ಬರೀ ಹೊಂಕಲ್ ಮಾಟ ಆಟ ಬರ್ತೈತೆ, ತೆಳಗಿನ ಮಾತ್ರ ಅರ್ಧ ಶರೀರ ಕುಲ್ಲ ಉಳ್ತತಿ.
ಅಭಿಷೇಕ ಮಾಡಿದ್ರ ಹಾ ಅರ್ಧ ಅರ್ಧ ಶರೀರ ಅಟ್ಟ ತೊಯ್ತೈತಿ. ಹೌದು ಹೌದು.
ಹೌದಲ್ಲ? ಇವ್ರ ಅವಾರ ಒಂದ್ ಐದು ರೂಪಾಯಿ ಉದ್ದಿನ ಕಡ್ಡಿ ತಗೊಂಡು ಕ್ಯಾಶ್ ಬೆಳಿಗ್ಗೆ ಕ್ಯಾಶ್ ಏನ್ ಮಾಡ್ತಿದ್ರು?
ಏನ್ ಮಾಡ್ತಾರು?
ತೆಳಗ ಪಾದಿದ್ದು ಆ ಪಾದ ನಮಸ್ಕಾರ ಮಾಡ್ಲಿಲ್ಲ ಇವ್ರು ವಾರ.
ಹಾ, ಏನ್ ಮಾಡಿದ್ರು?
ಯಾ ಖಾಲಿ ತರ್ಸಿ ಯಾಕೆ ಗಂಟಿನ ಬಡ್ದು ನಮಸ್ಕಾರ ಮಾಡ್ತಿದ್ರು.
ಆ ಗಂಟ್ಯಾಗ ಏನೈತಿ?
ಆ ಪಾದ ಆಗಿದ್ದು ಸುಖ, ಗಂಟೆಗಿದ್ದ ಸುಖ ಪಾದ ಆಗಿಲ್ಲ, ಅದಕ್ಕೆ ಗಂಟೆನ ಬಿಡ್ತಿದ್ರು.
ಹಾ, ಗಂಟೆ ಹಾಕಿದ್ ಪಾತಾಗಿನ ಸುಖ,
ಗಂಟೆ ಆಗಿದ್ದ ಸುಖ ಪಾದ ಆಗಿಲ್ಲ.
ಪಾತಾಗಿನ ಸುಖ ಗಂಟೆ ಆಗಿಲ್ಲ.
ಹೌದು ಹೌದೌದು. ಅದಕ್ಕೆ ಹೋಗಿ ಅಲ್ಲಿ ಪ ಗಂಟಿನ ಬಡ ನಮಸ್ಕಾರ ಮಾಡ್ತಿದ್ರ.
ಹಾ ಹಾ ಹಾ
ಹೋಗಿ ಕೇಳಿ ನೀ ಜೈನರ ಗುರುಗಳನ್ನ, ಹೆಂಗೈತಪ್ಪ ನಿಮ್ ದೇವ್ರ ಉಸ್ತಾದ ಅಂತ ಹೇಳಿ ಕೇಸಿ ಅವ್ರು ಹೇಳ್ತಾರಲ್ಲ, ನಿಮ್ಗೆ ಗುರ್ತಕತಿ.
ಹಾ ಹೌದು ಹೌದು.
ಹೌದಲ್ಲ? ಏನಂತ ಮಾತಾಡ ಮಳ್ಳೆ?
ಹಾ ಹಾ
ಏನಂತಾರೋ?
ಏ ಯಾರಿಗೆ ನಿಮ್ಮ ದೇವ್ರು, ಯಾರಿಗೆ ಭೇಟಿ ಆಗ್ಯಾನ, ಯಾರಿಗೆ ಹೋಗ್ಯಾನ ಮುಷ್ಯಾನ?
ನೋಡು, ನಾವು ಕುಂಬಾರಿಗೆ ಹಾಡಕ್ ಬರ್ಬೇಕಾದ್ರೆ ಕರೆಕ್ಟ್ ಒಂಬತ್ತು ಗಂಟೆಗೆ ಅಂದ್ರೆ ಬಂದೀವಿ ಇಲ್ಲಿ.
ಹೌದಲ್ಲ?
ಹೌದು.
ಹಾ, ಎಲ್ಲ ನಿನ್ನ ದೇವ್ರು, ಎಲ್ಲ ನಿನ್ನ ದೇವ್ರು.
ಹಾ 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 ಎಲ್ಲಿದ ನಿನ್ ದೇವ್ರು?
ಅಗ್ಗೇನು ಸಿದ್ದೇಶ್ವರದನ್ಲ.
ಹಾ ಹಾ
ಈ ಹುಡುಗಿ ಕಾರ್ ಗಾಡಿ ಪೆಟ್ಟಿಗೆ ಎಲ್ಲಿ ಹೋದ್ಲು?
ಎಲ್ಲಿ ಅಲ್ಲಿ?
ಸೀದಾ ಅವನಂತೇಳಿ ಹೋದ್ಲ. ಏ ನಾವು ಅದಾನಂತ ಹೋದೇವು ಒಳಗೆ, ಏನ್ ಇಲ್ಲಂತ ಹೋದೇವು?
ಅವ ಅದಾನಂತ ಹೋಗ್ಬೇಕಲ್ಲ, ಅವಿಲ್ಲ ಹೆಂಗ?
ಮತ್ ಮತ್ ನಾವು ಅದಾನಂತ ಜಾತ್ರೆ ಮಾಡಕತ್ತಾರೋ ಇಲ್ಲಿ ಇಲ್ಲಂತ ಮಾಡಕತ್ತಾರೋ?
ಏ ನನಗಾರು ಅನ್
ನಂದು ನಿಂದ ಏನು ಕೆಲಸ ಐತಿ ಇಲ್ಲಿ ಬರುದು?
ನನಗಾರು ಅನ್ಲಕ್ಕೆ.
ಹಾ ಹಾ
ಏ ಕಾಕ ಮಲ್ಯಕ್ ದೇವ್ರಿಗೆ ನಮಸ್ಕಾರ ಮಾಡಿ ಕಷ್ಟ ನಾಟ ಮಾಸ್ ಬಾ ಅನ್ಲಕ್ಕೆ.
ಹೌದು ಮತ್ತ.
ಹೌದಲ್ಲ?
ಹಾ ಹಾ
ಮಲ್ಯ ಕರ್ಕೊಂಡೋಗಿ ಒಟ್ಟು ದೇವ್ರ ಸುತ್ತ ಹಾಕಿ ನಮಸ್ಕಾರ ಮಾಡಿ ಎಲ್ಲಾರು ಕಾಲಿಗೆ ಬಿದ್ದು ಈ ಕಡೆ ಬಂದು ನಾಷ್ಟ ಮಾಡಿವು.
ಹಾ ಹಾ ಹೌದು.
ಅವ ಅದಾನ ಅಂತ ಹೋಗ್ಯೋ ದೇವ್ರಿಗೆ, ಅವ ಇಲ್ಲ ಅಂತೇಳಿ ಹೋಗ್ಯೋ.
ಹಾ ಹಾ
ನೀನ ನೀ ಎಲ್ಲ ನೀನ ಮಾಡಿದಾರ ಅವನಂತ ಹೋಗ್ಬಾರ್ದಿತ್ಲ.
ಹಂಗ್ಯಾಂಗ ಹೋಕ್ಕಿ?
ಏನ್ ಕೆಲಸ ಹೋಗ್ಬಾರ್ದಿತ್ತ ಅಲ್ಲಿ, ಹೋಗ್ಬಾರ್ದಿತ್ತು.
ಹೌದು. ಹಾ ಹಾ
ಹೋದಿ ನೀ ಅವ ಅದಾನಂತ ಜಾತ್ರೆ ಮಾಡಕತ್ಯಾರ, ಅವ ಇಲ್ದ್ರ ಜಾತ್ರೆ ಮಾಡೋದಿಲ್ಲ.
ಹೌದು ಹೌದು. ಹಾ ಹಾ
ಹಾ ಕೇಳ್ತಾಳ ಗಣಪನ ಸುದ್ದಿ ಕೇಳ್ತಾಳ ನೋಡು, ಪಾರ್ವತಿ ಮಗ.
ಏನಂತ? ಹಾ ಹಾ
ಹಾ ಮಳಿ ಮಳಿ ಆದ ಸುದ್ದಿ ಕೇಳ್ತಾಳ.
ಹಾ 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 ಹಾ
ಮಳಿರಾಜ ಗಂಡ ಭೂಮಿಗೆ ಅಂತ ಕೇಳ್ತೀರಿ ನೀವು. ಆ ಭಾರತಾವು ನೀ ಮುಂದೆ ಹೋದಿನ ಹಿಂದೆ ಹೋದಿನ ಅದಕ್ಕಲೆ.
ಆಕಿ ಗೊತ್ತಿಲ್ರಿ.
ಹಾ ಹಾ
ನೋಡು, ಇವತ್ತು ಇವ್ರವು ಬಸರಾಗ ಮುಂಚೆ ನಮ್ಮ ಮುಂಚೆ ಮೂರು ತಿಂಗಳು ನಮ್ಮ ಅಪ್ಪ ಬರ್ತಾನೆ, ಈಗ ಗೊತ್ತಿಲ್ಲ.
ಹೌದ್ಲ ಹೌದ್ಲ?
ಹಾ ನೋಡು, ಮೂರ ತಿಂಗಳ ಜೀವ ತಂದಿ ಬಲ್ಲಿ ಇತ್ತು, ಆಗಿ ಬಿಂದುದ ಆಕಾರ ಬ್ಯಾರೆ ಆತು ಅದ್ರ ತಂತಾರ.
ಯಾರೇ ಆತದ್ರ ತಂತ.
ಆರ ಶಾಸ್ತ್ರ ಆರನೇ ಅಧ್ಯಾಯದೋಳು ಹಿಂಗ ಕೊಟ್ರು ಲಕ್ಷರ.
ಹೌದು ಹೌದು.
ಮೊದಲ ನಾನ,
ಆಮೇಲೆ ನೀನು
ಆಮೇಲೆ ನನ್ನ ತಲೆ ಬಂದಾಗ ನೀ.
ಅಲ್ಲಿ ಮಠ ಇಲ್ಲ ಇಲ್ಲ
ನಿಮ್ಮ ಮಾಟ ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಹಾ ಹಾ
ಹೌದು.
ಅದು ಹೆಂಗ ಈಕಿ ಒಬ್ಬಾಕಿಲ್ಲ ಇಲ್ಲಿ ಪದ ಕೇಳ್ತತ್ ನೋಡ.
ಹಾ ಹಾ ಏನಂತ?
ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ ಯಾರು ನಿನ್ ಬಸರು ಮಾಡ್ಯಾರ ಅಂತ ಕೇಳ್ತತಿ.
ಹೌದು
ಏನ್ ಅವ್ವ ಮಾಡ್ಯಾನೋ ನಾ ಅಪ್ಪ ಮಾಡ್ಯಾಳೋ?
ಹೌದು.
ಅವ್ವ ಮಾಡ್ಯಾಳ ಅಂತಂದಿ ನೀ ಹೆಸರಿನಕ್ಕೆ ಬ್ಯಾದಾವಾದ ಕುಂಬಾರಿಯಾಗ.
ಹಾ ಹಾ ಹೌದು.
ಇಲ್ಲಪ್ಪ ಅವ್ವ ಮಾಡಿಲ್ಲ ಅಪ್ಪನ ಮಾಡ್ಯಾನ, ಅಪ್ಪನಿಂದ ಆಗೈತೆ ಅಂದ ಮತ್ತೂ ಕೆಳಗ.
ಭೂಮಿ ನಂದ ಅಂತ, ಭೂಮಿ ಮೇಲಿಂದ ಹಾಡ್ದಂತ.
ಹಾ ಹಾ ಬೋ ಹೌದಲ್ಲ?
ಭೂಮಿ ಯಾರು ಮಾಡ್ಯಾರು ಏನ್ ತಾನ? ಭೂಮಿ ಬಡ್ಡ್ಯಾಗ ಯಾರದಾರು? ಆ ಭೂಮಿ ಹೊತ್ತವ್ರು ಯಾರು?
ನಿಮ್ಮ ನಿಮ್ಮ ಅವನ ಮಕ್ಕಳ ಗೂಟಾಡ್ಕೊಂಡು ಹಿಡ್ಕೊಂಡಿರ್ತಾನ ಆದಿಶೇಷ ಅಲ್ಲಿ.
ಆದ್ರ ನಿನಗೆ ಗೊತ್ತಾತನ? ಆದ್ರ ನೀ ಗೊತ್ತಿದ್ರೆ ಮಾತಾಡ.
ಈಕಿ ಗೊತ್ತಿಲ್ಲ ಅದು ಗೂಟ ಎಲ್ಲೈತೆ ಅನ್ನೋದು.
ಹಾ ಹಾ ಹೌದು ಹೌದು ಹೌದು.
ಹಂಗಾಗಿ ಗಂಗಾ ಭೂಮಿ ಬಿಟ್ಟು ಕಡ್ಯಾಗ ನಿಂತು ಮಾತಾಡು, ಕಡ್ಯಾಗ ನಿಂತ ಹಾಡಂತಾಳ.
ಶಾಣೆ ಹಾಕದಿ ಇಲ್ಲ ನಂಗಿಲ್ಲ, ಮತ್ತೆ ರಗಡಿ ಶಾಣೆ ಹಾಕದಿ ಒಂದ್ ಸ್ವಲ್ಪ.
ಎದ್ರಾಗ ಎದ್ರಾಗ ಶಾನೆ ಆಕಿ ಕೌದಿ ಯಾವಾರ ಬಿಡಂತಾಳಕಿ ನನಗ.
ಹಾ ಹಾಡಕ ಕೌದಿ ಯಾವಾರ ಬಂದಿಲ್ಲ ಯವ್ವನ.
ಹಾ ಕೌದಿ ಯಾವಾರ ಬಿಡ, ಒಂದ್ ರಾಮಾಯಣದಾಗ ಬಾ, ಒಂದ್ ಮಹಾಭಾರತದೊಳಗಾರ ಬಾ, ಒಂದ್ ಪುರಾಣ ಪುಸ್ತಕದಾರ ಬಾ ಅಂತಾಳ.
ಹಾ ಹೌದು ಹೌದು.
ನಾವು ಪುರಾಣ ಪುಸ್ತಕದಾಗ ಮಾತಾಡಕತ್ತೀವ, ನೀ ಎದ್ರಾಗಾರ ಮಾತಾಡಕತ್ತೀವ.
ಹಾ ಹಾ
ನಿನಗ ಕೌದಿ ನೆನಪಾಕೈತಿ, ನನಗೆ ನೆನಪಾಗಲ್ಲ ಕೌದಿದ.
ಹೌದು.
ಹೌದಿಲ್ಲ? ನಾ ಕೌದಿ ಯಾವಾರದವ ಅಲ್ಲ, ನೀನ ಮಾತಾಡಕತ್ತಿ.
ಹಾ ಹಾ ಹೌದು ಹೌದು.
ಎದ್ರಾಗ ಒಂದು ಶಾಸ್ತ್ರಕ್ಕೆ ಬಾ ಅಂತ ಹೇಳ್ಕ.
ಹಾ ಹಾ
ಯಾವ ಶಾಸ್ತ್ರಕ್ಕೆ ಬರ್ತಿ, ಯಾವ ಶಾಸ್ತ್ರ ಮಾತಾಡ್ತಿ ಮಾತಾಡ ನೋಡು.
ಹೌದು.
ನಾ ಆಗಳ ಹೇಳಿನ, ಈಗ ಕೊಳಗಟ್ಟಿನಿ, ಏನ್ ಮಾತಾಡ್ತಾಳ ನೋಡು ಹುಡುಗಿ ಅಂತ ಕೇಳಿನ್ಯ.
ಹಾ ಹಾ ಹೌದೌದು.
ಬರ್ತಾವ್ ನೀ ಹಿಂದೇಳು ದಿನ ಮುಂದೇಳು ದಿನ ಮಳಿ ಕಂದ ಆಗ್ತೈತೆ ಅಂತ, ಇವ್ರ ಊರಾಗ ಕಂದ ಆಗ್ತೈತೆ ಅಂತ ಅವನ್ ತಾನು ಕಡ್ಡಿ ಹಾಕವ, ಸುಣ್ಣದವ್ರು ಕಂದ ಹಾಕ್ತಾರ ಅಂತ ಕೇಳ್ತಾನ.
ಹಾ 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 ಹೌದು.
ಏ ಕುಡ್ಸಾಲ್ಯ, ನಿನಗ್ ಗೊತ್ತಿಲ್ಲ ಅದು ಏನೈತೆ ಅಂದ ಮಾಡಬಾರ್ದ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ನೀ ಹೆಂಗ ಈಗ ನೋಡ್ ಮೂರು ವರ್ಷ ಆತ ಇಲ್ಲಿ ಬರಾಕತ್ತಿ, ನಿನ್ ಹೊಟ್ಟೆ ಸಪ ಏನೈತಿ?
ಹೌದು ಹೌದು.
ಅಕಸ್ಮಾತ್ ನಾಳಿದ ಒಂದ್ ವರ್ಷ ಹೇಳಿರಂದ್ರ ಏನೋ ದೇವ್ರ ಕಣ್ ತೆಗದ ನಿನ್ ಹೊಟ್ಟೆ ಬರ್ತೈತಿ ಮುಂದೆ.
ಹಾ ಹಾ ಹೌದು.
ಯಾಕವಾ ಇದ್ದೆ ಹೋದ ವರ್ಷ ಮೂರು ವರ್ಷ ಚಂದ ಇದ್ದಿ,
ಬಾ ಚಂದ ಇದ್ದಿ, ಬಾ ಸಾಪಿದ್ದಿ, ಯಾಕೋ ಈ ಸಲ ಈ ವರ್ಷ ಮುಂದಕ್ಕೆ ಬಂದತ್ಲ ಅಂತಾರು.
ಮತ್ ಈಗ ಯಾಕವಾ ಮುಂದ್ ಬಂದ?
ಯಪ್ಪ ನಾವು ಹೊಟ್ಲಿ ಅದನಂತಂತಿ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ.
ಹಂಗ ಈ ಸದ್ಯಕ್ಕ ಮಾಡ ಆಕಾಶದಾಗ ಮಾಡೈತಿ, ಮಾಡ್ ಬಸರಾಗಿರ್ತೈತಿ.
ಹಾ ಹಾ.
ಆ ಮಾಡಿನೊಳಗ ನಮ್ಮ ಅಪ್ಪ ಮಾಡ ರಾಜ ಹೋಗಿರ್ತಾನ.
ಹಾ ಹಾ. ಹಾ ಹಾ.
ಹೌದಲ್ಲ?
ಹೌದು.
ಒಂದ್ ಸ್ವಲ್ಪ ಹಿಡ್ದಂಗ ನಿಮ್ಮ ಅವ್ನ ಅಳಗ್ಯಾಡ್ಸಿದ ಅಂದ್ರ ಒಂದ್ ಐದ್ ಹನಿ ನಿಮ್ಮ ಅವ್ನ ಹನಿ ಮೇಲೆ ಬೀಳ್ತೈತಿ ನೀರು, ಮಳಿ ಹನಿ.
ಹಾ ಹಾ. ಹೌದು.
ಗದ್ದಿ ಮಿಂತ ಚಲೋ ಆತಂದ್ರ ಮಾಡ.
ಹಾ ಹಾ.
ಅವ ನಿಮ್ಮ ಅವ್ವ ಗರ್ಭ ನಿಂದಿರ್ತೈತಿ ಭೂಮಿ ತಾಯಿಗೆ.
ಹೌದು.
ಮ್ಯಾಗ ಮಾಡ್ರಾಜ ಮಾಡ್ ಕಂದ ಆಗ್ತೈತಿ ತುಚ್ಚಿ, ಮಳಿ ಕಂದ ಹಾಕಿಲ್ಲ.
ಹೌದು. ಹಾ ಹಾ.
ಮಾಡ್ರಾಜ ಮ್ಯಾಡ್ ಹಿಡಿದು ಅಳಗ್ಯಾಡ್ಸಿದಂದ್ರ.
ಅದಕ್ಕ ಕವಿ ಹೇಳ್ತಾನು, ಓಂಕಾರದಲ್ಲಿ ಶಿವ ಅದಾನು ಒಬ್ಬ, ಆಕಾರದಲ್ಲಿ ಆದಿಶಕ್ತಿದ ಜರ್ಬ, ಮೇಘರಾಜ ಬಂದು ಗದರ್ಸಿ ಬಡದ್ರ ನಿನ್ನ ಭೂಮಿ ಆಗಿದೆ ಗರ್ಭ.
ಹೌದ್ ಹೌದ. ಈಕ ಯಾವಾಗ ಆಕಾಳ ಗರ್ಭ ಹೋಗುರಾಗ, ನಾಳೆ ಹೊತ್ತು ನೂರಾಗ ಈಕ ಯಾವಾಗ ಆಕಾಳ ಗರ್ಭ ಅಂತ ಕೇಳ್ತಾನ.
ಆ ಹಿಂಗಂತೆ?
ಬೇಕಲ್ಲ ಮತ್ತೆ ಇಕ್ಕಿ ಗರ್ಭ ಆಗಬೇಕ, ಈಕಿ ಆಗ್ಲಾರ್ದೆ ಹಂಗ ಹೊಕ್ಕಾಳ.
ಹೌದು, ಆಕಳ ಆಕಳ. ಹಾ ಹಾ, ಆಗ್ಲಾರ್ದ ಹೋಗೋದಿಲ್ಲ.
ಈಕಿನೇನು ಬೇಡ, ಕಡ್ಡಿ ಹಾಕವನ ಗರ್ಭ ಮಾಡು ಮಟ್ಟ.
ಹಾ.